ಹಲೋ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನನ್ನ ಇವತ್ತಿನ ತಮ್ಮನೇಲಿ ನೋಡೇ ಅಂದ್ಕೊಂಡಿರ್ತೀರ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು, ನಾನು ಕೂಡ Bigg Boss ಸೀಸನ್ 12 ಇನ್ನೇನು ಶುರುವಾಗೋ ಹೊತ್ತಲ್ಲಿದೆ. ಸೊ ಅಷ್ಟರಲ್ಲೇ ಕಂಟೆಸ್ಟ್ಗಳು ಯಾರ್ಯಾರು ಬರ್ತಾರೆ ಅನ್ನೋ ರೂಮರ್ ತುಂಬಾ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದೇ ರೀತಿ ಕೆಲವೊಂದು ಕಂಟೆಸ್ಟ್ಗಳ ಬಗ್ಗೆ ನಾನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ನಮ್ಮ ಕಿಚ್ಚ ಸುದೀಪ್ ಅವರೇ ಈ ಸೀಸನ್ 12 ಕೂಡ ನಡೆಸ್ಕೊಡ್ತಾರೆ. ಈ ಹಿಂದೆ ಟ್ವೀಟ್ ಮಾಡಿದರು, ನಾನು ಬಿಗ್ ಬಾಸ್ ನಡೆಸಿಕೊಡಲ್ಲ ಅಂತ ಹೇಳಿ, ಮತ್ತೆ ರಿಟರ್ನ್ ಬಂದಿದ್ದಾರೆ. ಸೊ ರಾಜನಿಲ್ಲದ ಅರಮನೆ ಇಲ್ಲದೇ ಇದ್ದರೆ ಹೆಂಗೆ ಹೇಳಿ, ರಾಜನೇ ಇಲ್ಲಾಂದರೆ ಹೆಂಗೆ? ಬಿಗ್ ಬಾಸ್ಗೆ ನಮ್ಮ ಸುದೀಪ್ ಅವರೇ ರಾಜ. ಫೈನಲಿ ರಿಟರ್ನ್ ಬಂದರು, ಅದೊಂದು ಖುಷಿ. ಓಕೆ, ಈಗ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರಬಹುದು ಅನ್ನೋ ಒಂದು ಚಿಕ್ಕ ಲಿಸ್ಟ್ ಇದೆ ನೋಡಿ. ಮೊದಲೇದಾಗಿ ನಮ್ಮ ಅನಿರುದ್ಧ ಅವರು ಬರ್ತಾರೆ, ಜೊತೆ ಜೊತೆಯಲ್ಲಿ ಸೀರಿಯಲ್ ಕೂಡ ಮಾಡಿದರು. ಅಷ್ಟೇ ಅಲ್ಲದೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಕೂಡ ಹೌದು. ಅಷ್ಟೇ ಅಲ್ಲದೆ ತುಂಬ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನೀವು ಈಗ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡಿರಬಹುದು. ಅಷ್ಟೇ ಅಲ್ಲದೆ ಇವರು ಒಂಥರ ಕಾಮ್ ಆ್ಯಂಡ್ ಕಂಪೋಸ್ಡ್ ವ್ಯಕ್ತಿ ಅಂತಲೇ ಅನ್ನಿಸ್ತಾರೆ. ಸೊ ಸುಮಾರಷ್ಟು ಜನ ಹೇಳ್ತಾ ಇರೋದು ಅನಿರುದ್ಧ ಅವರು ಬರ್ತಾರೆ ಅಂತ ಹೇಳಿ. ಕಾದು ನೋಡೋಣ ಬರ್ತಾರೆ ಇಲ್ವಾ ಅಂತ ಹೇಳಿ. ಎರಡನೇದಾಗಿ ಜಗ್ಗಪ್ಪ ಅವರು. ಹೌದು, ಜಗ್ಗಪ್ಪ ಅವರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಇದುವರೆಗೂ ನೀವು ನೋಡಿರ್ಬೋದು ಎಷ್ಟೊಂದು ಶೋಗಳಲ್ಲಿ ಇವರು ಮಿಂಚ್ತಾ ಇದ್ದಾರೆ ಅಂತ ಹೇಳಿ. ಅದಕ್ಕೋಸ್ಕರ ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಇರ್ತಾರೆ, ಇವರು ಕೂಡ ಇರ್ತಾರೆ ಅನ್ನೋ ಒಂದು ರೂಮರ್ ಕೂಡ ಬರ್ತಾ ಇದೆ. ಸೊ ಕಾಮಿಡಿ ಕೂಡ ಚೆನ್ನಾಗಿ ಮಾಡ್ತಾರೆ, ಆ ಮನೇಲಿ ಇದ್ದರೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ನಮ್ಮ ಗಗನ ಅವರು. ಹೌದು, ಇವರು ಮಹಾನಟಿ ಅನ್ನೋ ಒಂದು ರಿಯಾಲಿಟಿ ಶೋ ಅಲ್ಲಿ ಬಂದರು, ನೀವು ನೋಡ್ಬೋದು. ಸೊ ಗೆದ್ದವ್ರು ಯಾರು ಆದರೆ ಇಲ್ಲಿ ಒಂದು ಫೇಮಸ್ ವ್ಯಕ್ತಿ ಆಗಿಯೇ ಇವರು ಹೊರ ಬಂದರು ಅಂತಲೇ ಹೇಳ್ಬೋದು. ತುಂಬ ಇವಾಗ ಟ್ರೆಂಡಿಂಗಲ್ಲಿರುವಂತಹ ನಮ್ಮ ಗಗನ ಅವರು ಬರ್ತಾರೆ ಅನ್ನೋ ಒಂದು ಭರವಸೆ ಕೂಡ ಇದೆ. ಅದಾದಮೇಲೆ ನಮ್ಮ ಬಾಳ ಬಲಗುಂದಿಯವರು, ಇವರು ಕೂಡ ಅಷ್ಟೇ ಒಂದು ಸಿಂಗರ್ ಆಗಿ ತುಂಬ ಅಂದರೆ ತುಂಬ ಫೇಮಸ್ ಆಗಿರುವಂತಹ ವ್ಯಕ್ತಿ. ಈಗ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಹಾಡು ಹೇಳೋರು ಕೂಡ ಒಬ್ಬರು ಮನೇಲಿ ಇರಬೇಕು. ಸೊ ಅದಕ್ಕೋಸ್ಕರ ಮೇ ಬಿ ಇವರು ಬರ್ಬೋದು ಅನ್ನೋದು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಅಂದರೆ ತುಂಬ ಹರಿದಾಡ್ತಾ ಇದೆ. ನೋಡೋಣ, ಕಾದು ನೋಡೋಣ ಬರ್ತಾರಾ ಇಲ್ವಾ ಅಂತ ಹೇಳಿ. ನೆಕ್ಸ್ಟ್ ಕಂಟೆಸ್ಟೆಂಟಾಗಿ ನಮ್ಮ ಹುಲಿ ಕಾರ್ತಿಕ್ ಅವರು. ಹೌದು, ಇವರು ಕೂಡ ಕಾಮಿಡಿನ ತುಂಬ ಚೆನ್ನಾಗಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇವಾಗ ಅದೇ ಟ್ರೆಂಡಲ್ಲಿ ಏನಿರ್ತಾರೆ ಆ ವ್ಯಕ್ತಿಗಳು ಬರಬಹುದು ಅನ್ನೋದು ಎಲ್ಲರ ನಿರೀಕ್ಷೆ. ಇವರು ಕೂಡ ಬರಬಹುದು 12ಗೆ ಅನ್ನೋ ನಿರೀಕ್ಷೆ ಇದೆ, ಕಾದು ನೋಡುವ. ಭರ್ಜರಿ ಬ್ಯಾಚುಲರ್ಸ್ ಮೂಲಕ ಮಿಂಚ್ತಾ ಇರುವಂತಹ ನಮ್ಮ ಅನನ್ಯ ಅಮರ್ ಕೂಡ ಈ ಒಂದು ರಿಯಾಲಿಟಿ ಶೋಗೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ.
ಇವರು ನಮ್ಮ ಅಂಕಿತಾ ಅಮರ್ ಅವರ ತಂಗಿ ಅನನ್ಯ ಅಮರ್. ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಒಂದು ಫೇಮಸ್ ಆದಂತಹ ಜೋಡಿ ಅಂತಲೇ ಹೇಳ್ಬೋದು. ಇವರು ಕೂಡ ಬರಬಹುದು ಅನ್ನೋ ನಿರೀಕ್ಷೆ ಇದೆ. ಇದಾದಮೇಲೆ ಅಗ್ನಿ ಸಾಕ್ಷಿ ಸೀರಿಯಲ್ನ ನಮ್ಮ ವಿಜಯ್ ಸೂರ್ಯ ಅವರು ಕೂಡ ಈ ಒಂದು ರಿಯಾಲಿಟಿ ಶೋಗೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟಾಗಿ ಗಟ್ಟಿಮೇಳ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ಆರತಿ ಅವರು, ಇವರ ರಿಯಲ್ ನೇಮ್ ಬಂದು ಅಶ್ವಿನಿ. ಇವರು ಕೂಡ ಈ ಸೀಸನ್ನಲ್ಲಿ ಇರ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ವಿಕ್ಕಿ ಅವರು ಅಂದರೆ ಅಭಿಷೇಕ್ ರಾಮದಾಸ್ ಅವರು ಗಟ್ಟಿಮೇಳ ಸೀರಿಯಲಲ್ಲಿ ವಿಕ್ಕಿಯಾಗಿ ಅಭಿನಯಿಸಿದ್ರು. ಅವರು ಕೂಡ ಈ ಒಂದು ಸೀಸನ್ಗೆ ಎಂಟ್ರಿ ಆಗ್ತಾರೆ ಅನ್ನೋ ರೂಮರ್ ಇದೆ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫಲ್ಲಿ ಇದ್ದಂತಹ ರಿಯಾಲಿಟಿ ಶೋ ಅಲ್ಲಿ ತುಂಬಾ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ನಮ್ಮ ಅಭಿಜ್ಞ ಅವರು ಕೂಡ ಈ ಒಂದು ರಿಯಾಲಿಟಿ ಶೋಗೆ ಎಂಟ್ರಿ ಆಗ್ತಾರ ನೋಡೋಣ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಸಮೀರ್ ದೂತ. ಇವ್ರ ಬಗ್ಗೆ ಹೇಳೋದೇ ಬೇಡ, ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೊತೀನಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಬಿಟ್ಟು ತುಂಬಾ ವೈರಲ್ ಆಗಿ ತುಂಬ ಫೇಮಸ್ ಆದಂತಹ ವ್ಯಕ್ತಿ ಅಂದರೆ ನಮ್ಮ ಸಮೀರ್ ದೂತ ಅವರು. ಅವರು ಕೂಡ Bigg Boss season 12 contestant ಆಗಿ ಬರ್ತಾರೆ ಅನ್ನೋ ರೂಮರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಂದರೆ ತುಂಬ ವೈರಲ್ ಆಗ್ತಿದೆ. ಕಾದು ನೋಡೋಣ ನಮ್ಮ ಸಮೀರ್ ದೂತ ಅವರು ಬರ್ತಾರಾ ಇಲ್ವಾ ಅಂತ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಮಧು ಗೌಡ. ಸೊ ಇವರು ಅಷ್ಟೇ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ನೋಡಿದ್ರು ಇವರೇನೆ. ಸೊ ತುಂಬ ಫೇಮಸ್ ಆದಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಂತೂ ಇವ್ರ ವೀಡಿಯೋಗಳಿಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಾ ಇದೆ. ಸೊ ಅಷ್ಟೊಂದು ವೈರಲ್ ಆದಂತಹ ಒಂದು ವ್ಯಕ್ತಿ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಒಂದು ಫ್ಯಾನ್ ಪೇಜ್ ಇದೆ. ಹಾಗಾಗಿ ಇವರು ಕೂಡ ಬಿಗ್ ಬಾಸ್ 12ಗೆ ಎಂಟ್ರಿ ಆಗ್ತಾರಾ ಕಾದು ನೋಡೋಣ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಶಿವಪುತ್ರ ಯಶೋಧರ. ಇವ್ರ ಕಾಮಿಡಿಗಳು ಏನ್ರಿ ಎಲ್ಲರನ್ನೂ ನಗಿಸ್ಬಿಡುತ್ತೆ. ಸೊ ಇವರು ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾರ ಒಂದು ಸೀಸನ್ 12ಗೆ ನೋಡಬೇಕಾಗಿದೆ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಲಕ್ಷಣ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಿದಂತಹ ವಿಜಯಲಕ್ಷ್ಮಿ ಅವರು. ಇತ್ತೀಚೆಗೆ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಅಲ್ಲೂ ಕೂಡ ಇವರು ನೇಪಾಳದ ಹುಡುಗನ ಜೊತೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗೇ ಆಡ್ತಿದ್ದಾರೆ. ಇವರು ಕೂಡ ಸೀಸನ್ 12 ಬಿಗ್ ಬಾಸ್ ಸೀಸನ್ 12ನ ಕಂಟೆಸ್ಟೆಂಟ್ ಆಗಿ ಬರ್ತಾರ ನೋಡಬೇಕಾಗಿದೆ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ರೇಷ್ಮಾ ಅವರು. ಇವರನ್ನು ನೋಡಿರ್ಬೋದು ಯೂಟ್ಯೂಬಲ್ಲಿ, ತುಂಬ ಅಂದರೆ ತುಂಬ ಒಂದು ವೈರಲ್ ಆದಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು ಇವರು. ಇವರ ಡ್ಯಾನ್ಸ್ ಆಗಿರ್ಬೋದು, ಇವರ ಒಂದು ಕಾಮಿಡಿ ಆಗಿರ್ಬೋದು, ಇವಾಗ ತುಂಬ ವೈರಲ್ ಆಗಿದೆ. ಸೊ ಹಾಗಾಗಿ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಇರ್ತಾರ ನೋಡಬೇಕು. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ವರುಣ್ ಆರಾಧ್ಯ. ಸೊ ಇವರು ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿ ಇವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹವಾನ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟು, ಶಾರ್ಟ್ಸು, ರೀಲ್ಸು ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರದೇ ಒಂದು ಡೈರೆಕ್ಷನಲ್ಲಿ ಇವಾಗ ಒಂದು ಇನ್ಫಿನಿಟಿ ಅನ್ನೋ ಒಂದು ಮೂವಿ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ.
ಸೊ ಇವರು ಕೂಡ ಬರಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ, ಕಾದ್ ನೋಡೋಣ. ನೆಕ್ಸ್ಟ್ ಬಂದು ಸಂಜನಾ ಬೊರ್ಲಿ ಅವರು. ಇವರು ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಇದ್ದರು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು. ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರಗಡೆ ಬಂದಿದ್ದಾರೆ. ಆದರೆ ಇವರ ಒಂದು ಫ್ಯಾನ್ ಪೇಜ್ ಇವರು ಬರಬೇಕು ಸೀಸನ್ 12 ಬಿಗ್ ಬಾಸ್ ಸೀಸನ್ 12ಗೆ ಅಂತಿದ್ದಾರೆ. ಬರ್ತಾರಾ ನೋಡೋಣ. ಸೊ ನೆಕ್ಸ್ಟ್ ಬಂದು ವರ್ಷ ಕಾವೇರಿ ಅವರು. ಇವರು ಅಷ್ಟೇ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಶಾರ್ಟ್ಸ್, ರೀಲ್ಸು ಮತ್ತು ವೀಡಿಯೋಗಳನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವರು ಕೂಡ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ, ಕಾದು ನೋಡೋಣ. ಇವರ ಒಂದು ವಿಡಿಯೋ ಅಥವಾ ಈ ಒಂದು ಫೋಟೋ ತುಂಬ ಅಂದರೆ ತುಂಬ ವೈರಲ್ ಆಗ್ತಿದೆ. ಯಾಕೆ ಅಂದರೆ ಇವರು ಕ್ಯಾನ್ಸ್ನ ಫಿಲ್ಮ್ ಫೆಸ್ಟಿವಲಲ್ಲಿ ಭಾಗವಹಿಸಿದ್ರು. ಸೊ ಇವರು ಕೂಡ ಈ ಒಂದು ಸೀಸನ್ಗೆ ಎಂಟ್ರಿ ಆಗ್ತಾರಾ ಕಾದು ನೋಡಬೇಕಿದೆ. ನೋಡಿದ್ರೆ ಅಲ್ವಾ, ಇಷ್ಟ ವ್ಯಕ್ತಿಗಳಲ್ಲಿ ಯಾರು ಬಿಗ್ ಬಾಸ್ ಸೀಸನ್ 12ಗೆ ಎಂಟ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಕಾದು ನೋಡಬೇಕಿದೆ, ಯಾರು ಬರ್ತಾರೆ ಯಾರು ಬರಲ್ಲ ಅಂತ. ಸೊ ನೀವು ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಈ ಒಂದು ವ್ಯಕ್ತಿಗಳಲ್ಲಿ ಯಾರು ತುಂಬ ಫೇವ್ರೇಟ್, ಯಾರು ಬರಬೇಕು ಅನ್ನೋದು ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.